Bihar ವಿಧಾನಸಭೆಯ ಮೊದಲ ಹಂತದ ಚುನಾವಣೆಯಲ್ಲಿ ದಾಖಲೆಯ ಮತದಾನವಾಗಿದೆ. 121 ಕ್ಷೇತ್ರಗಳಲ್ಲಿ ನಡೆದ ಚುನಾವಣೆಯಲ್ಲಿ 3.75 ಕೋಟಿ ಮತದಾರರಲ್ಲಿ 65%ರಷ್ಟು ಮಂದಿ ಮತ ಚಲಾಯಿಸಿದ್ದಾರೆ. ಇದು ಆಡಳಿತಾರೂಢ ಎನ್ಡಿಎಯ ಜನಪ್ರಿಯತೆಗೆ ಅಗ್ನಿ ಪರೀಕ್ಷೆಯಾಗಿದೆ. ಚುನಾವಣಾ ಆಯೋಗ ವಿಧಾನಸಭಾ ಚುನಾವಣೆಯ ಮೊದಲ ಹಂತವು ಬಿಹಾರದ ಇತಿಹಾಸದಲ್ಲಿ ಇದುವರೆಗಿನ ಅಧಿಕ ಎಂದಿದೆ. 64.66ರಷ್ಟು ಮತದಾನದೊಂದಿಗೆ ಹಬ್ಬದ ಮನಸ್ಥಿತಿಯಲ್ಲಿ ಶಾಂತಿಯುತವಾಗಿ ಮುಕ್ತಾಯಗೊಂಡಿತು ಎಂದು ಹೇಳಿದೆ. ಮುಜಾಫರ್ಪುರ ಮತ್ತು ಸಮಸ್ತಿಪುರದಲ್ಲಿ ಅತಿ ಹೆಚ್ಚು ಮತದಾನ ದಾಖಲಾಗಿದೆ. ಮುಜಾಫರ್ಪುರದಲ್ಲಿ 70.96ರಷ್ಟು ಮತದಾನ ದಾಖಲಾಗಿದ್ದರೆ, ಸಮಸ್ತಿಪುರದಲ್ಲಿ ಮತದಾನದ ಪ್ರಮಾಣ 70.63ರಷ್ಟಿದೆ. ಮಾದೇಪುರದಲ್ಲಿ 67.21ರಷ್ಟು, ವೈಶಾಲಿಯಲ್ಲಿ 67.37%, ಸಹಸ್ರಾರದಲ್ಲಿ 66.84%, ಕಗಾರಿಯಾದಲ್ಲಿ 66.36%, ಲಖಿಸರೈನಲ್ಲಿ 65.05%, ಮುಂಗರ್ನಲ್ಲಿ 60.40%, ಸಿವಾನದಲ್ಲಿ 60.31%, ನಳಂದದಲ್ಲಿ 58.91% ಮತ್ತು ಪಾಟ್ನಾದಲ್ಲಿ 57.93ರಷ್ಟು ಮತದಾನವಾಗಿದೆ. ಚುನಾವಣಾ ಆಯೋಗದ ಪ್ರಕಾರ 1951ರಿಂದ 52ರ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಅತಿ ಕಡಿಮೆ ಮತದಾನವಾಗಿದೆ. ಆ ಪ್ರಮಾಣ 42.6ರಷ್ಟಿದೆ. 2000ರಲ್ಲಿ ನಡೆದಂತ ಚುನಾವಣೆಯಲ್ಲಿ 62.57ರಷ್ಟು ಮತದಾನವಾಗಿದೆ. ಕಳೆದ 2 ದಶಕಗಳಲ್ಲಿ ಹೆಚ್ಚಿನ ಕಾಲ ಅಧಿಕಾರದಲ್ಲಿರುವ ಎನ್ಡಿಎ ತನ್ನ ಉತ್ತಮ ಆಡಳಿತದ ಇಮೇಜ್ ಮೂಲಕ ಮತ್ತೆ ಗೆಲುವಿನ ಉತ್ಸಾಹದಲ್ಲಿದೆ. ವಿರೋಧ ಪಕ್ಷಗಳು ಆಡಳಿತ ವಿರೋಧಿ ಅಲೆ ಮತ್ತು ತೇಜಸ್ವಿ ಯಾದವ್ ಅವರ ಮಹತ್ವಾಕಾಂಕ್ಷೆಯ ಪ್ರತಿ ಮನೆಗೆ ಉದ್ಯೋಗ ಎಂಬ ಪ್ರತಿಜ್ಞೆ ಆಧರಿಸಿ ಆಡಳಿತ ಮೈತ್ರಿಕೂಟಕ್ಕೆ ಸವಾಲು ಹಾಕುತ್ತಿವೆ. 243 ಸದಸ್ಯರ ವಿಧಾನಸಭೆಯ ಚುನಾವಣೆಗಳನ್ನು ಅವುಗಳ ಸ್ಥಳೀಯ ಪರಿಣಾಮಗಳಿಗಾಗಿ ಮಾತ್ರವಲ್ಲದೆ 2029ರ ಮುಂದೆ ರಾಜಕೀಯ ಮನಸ್ಥಿತಿಯ ಆರಂಭಿಕ ಸೂಚಕವಾಗಿಯೂ ಸೂಕ್ಷ್ಮವಾಗಿ ಗಮನಿಸಲಾಗುತ್ತಿದೆ. ಎರಡನೇ ಮತ್ತು ಕೊನೆಯ ಹಂತವು ನವೆಂಬರ್ 11ರಂದು ನಡೆಯಲಿದ್ದು, ಎಣಿಕೆ ಏನಿದೆ ಅದು ನವೆಂಬರ್ 14ರಂದು ನಡೆಯಲಿದೆ. ಇನ್ನು ಆಡಳಿತಾರೂಢ ಎನ್ಡಿಎ ಮತ್ತು ವಿರೋಧ ಪಕ್ಷಗಳಾದ ಇಂಡಿಯಾ ಬಣ ಎರಡಕ್ಕೂ ಹೆಚ್ಚಿನ ಪೈಪೋಟಿ ಇದೆ. ಆರ್ಜೆಡಿಯ ತೇಜಸ್ವಿ ಯಾದವ್, ಉಪಮುಖ್ಯಮಂತ್ರಿಗಳಾದ ಸಾಮ್ರಾಟ್ ಚೌಧರಿ ಮತ್ತು ವಿಜಯ್ ಕುಮಾರ್ ಸಿನ್ಹಾ ಸೇರಿದಂತೆ ಹಲವಾರು ಪ್ರಮುಖ ನಾಯಕರು, ಸಚಿವರು ಕಣದಲ್ಲಿದ್ದಾರೆ. ಮೊದಲ ಹಂತದಲ್ಲಿ 1314 ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರವಾಗಲಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.